ಬಡವರಿಗೆ ಅನುಕೂಲ ಆಗಲಿ ಅಂತ ಕೇಂದ್ರ ಸರ್ಕಾರ ಭಾರತ್ ಬ್ರ್ಯಾಂಡ್ ಹೆಸರಲ್ಲಿ ಕಡಿಮೆ ಬೆಲೆಗೆ ದಿನಸಿ ವಿತರಣೆಗೆ ಮುಂದಾಗಿತ್ತು. ಈ ಹೊಸ ಯೋಜನೆ ಫೆಬ್ರವರಿ 6ರಂದೇ ಚಾಲನೆ ಸಿಕ್ಕಿತ್ತು. ಇದಕ್ಕೆ 1 ಕೆಜಿ ಅಕ್ಕಿಗೆ 29 ರೂಪಾಯಿ ಅಂತ ಫಿಕ್ಸ್ ಮಾಡಿದ್ರು. ಒಬ್ಬ ವ್ಯಕ್ತಿಗೆ 10 ಕೆಜಿಗಳವರೆಗೆ ಅಕ್ಕಿ ಖರೀದಿ ಮಾಡಬಹುದಾಗಿತ್ತು. ಆದರೆ Bengaluru ಇನಲ್ಲಿ ಮಾತ್ರ Demand ಗೆ ಸರಿಯಾಗಿ ಅಕ್ಕಿ ಸಿಗ್ತಿಲ್ಲ ಅನ್ನೋ ಕಂಪ್ಲೇಂಟ್ ಇದೆ. ಅಕ್ಕಿ ಸೇರಿ ಇತರೆ ದಿನಸಿ ವಿಳಂಬ ಆಗ್ತಿರುವಂಥದ್ದಕ್ಕೆ ಜನ ಬೇಸರ ವ್ಯಕ್ತಪಡಿಸಿದ್ದಾರೆ.
ಇದು ಕೇವಲ ಪ್ರಚಾರಕ್ಕೋಸ್ಕರ ಮಾಡಿದಂಥ ಗಿಮಿಕ್ ಅನಿಸುತ್ತೆ. ಯಾಕೆಂದರೆ 29 ರೂಪಾಯಿ ಅಕ್ಕಿ ಕೊಡ್ತೀವಿ ಅಂದಾಗ ಜನ ಪಾಪ ಏನೋ ಒಂದು ಆಸಕ್ತಿ ಇಟ್ಕೊಂಡು ಏನೋ ಒಂದು ಕಮ್ಮಿ ರೇಟ್ ಸಿಗುತ್ತೆ ನಮಗೆ, 56 ರೂಪಾಯಿ, ಇವತ್ತಾಗಿರೋ 60 ರೂಪಾಯಿ ಕೆಜಿ ಅಕ್ಕಿಲಿ 29 ರೂಪಾಯಿಗೆ ನಮ್ಗೆ ಕಮ್ಮಿ ಸಿಗುತ್ತೆ ಅಂತ ಹೇಳಿ ಏನೋ ಒಂದು ಇದು ಮಾಡಬೇಕು ಅಂತ ಹೇಳಿ ಎಲ್ಲಿ ಅದನ್ನು ಉಪಯೋಗ ಆಗುತ್ತೆ ಅಂತೇಳಿ ಇದು ಮಾಡಿದ್ರು. ಬಟ್ ಆದರೆ ಇದು ಬರೀ ಪ್ರಚಾರಕ್ಕೋಸ್ಕರವಾಗಿ ಮಾಡಿದಂಥ ಕಾರ್ಯಕ್ರಮ ಅನಿಸ್ತದೆ. ಯಾಕೆಂದರೆ ಸಂಬಂಧಪಟ್ಟ ಯಾರು ಇದನ್ನು NCCF ತೊಗೊಂಡಿದ್ರು ಏಜೆನ್ಸಿ, ಅದನ್ನು ಸರಿಯಾಗಿ ವಿತರಣೆ ಮಾಡೋದ್ರಲ್ಲಿ ವಿಫಲ ಆಗಿದ್ದಾರೆ. ಹಾಗೂ ಈ ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಕೂಡ ವಿಫಲ ಆಗಿದೆ, ಸಂಬಂಧಪಟ್ಟ ಕೇಂದ್ರ ಸರ್ಕಾರ ಅಧಿಕಾರಿಗಳು ಕೂಡ ವಿಫಲ ಆಗಿದ್ದಾರೆ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಯೋಜನೆ ತರಕ್ಕೆ ಮುಂಚೆ ಇಂಥ ಪ್ಲೇಸಲ್ಲಿ ಇಂಥ ಜಾಗದಲ್ಲಿ ಸಿಗುತ್ತೆ ಅಂತ ಪ್ರಚಾರನೂ ಮಾಡಿಲ್ಲ. ಸುಮ್ಮನೆ ಟೆಂಪೋದಲ್ಲಿ ಹಾಕ್ಬಿಟ್ಟು ಎಲ್ಲ ಒಂದು ಕಡೆ ನಿಲ್ಲಿಸಿ ಮಾರೋದು, ಎಲ್ಲ ಒಂದು ಕಡೆ ಜನ ಬಿಡಿತ ಜನ ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲಿ ಇಲ್ಲಿ ಮಾಡೋದು ಮಾಡಿ ಒಂದು ಸ್ವಲ್ಪ ದಿನ ಮಾಡಿ ಮತ್ತೆ ನಿಲ್ಲಿಸಿ ಇವಾಗ ಜನ ತಗೊಂಡವ್ರು ಹುಡುಕಾಡ್ತಾವ್ರೆ.